ಕಾಂಗ್ರೆಸ್ ನಾಯಕರು ಮತ್ತೆ ನಾಯಕರು ಹಾಗೂ ಶಾಸಕರು ಇವರೆಲ್ಲರೂ ಕೂಡ ದೊಡ್ಡ ಮಟ್ಟದ ಚರ್ಚೆ ಆಗಾಗ ಮಾಡ್ತಾ ಇರ್ತಾನೆ ಇರ್ತಾರೆ. ಪ್ರಮುಖವಾಗಿ ಬಹಿರಂಗವಾಗಿ ಪಕ್ಷದ ವಿಚಾರದಲ್ಲಿ ಮಾತನಾಡ್ತಿರ್ತಾರೆ. ಈ ಒಂದು ವಿಚಾರ ಎಲ್ಲ ಒಂದ್ ಕಡೆಗೆ ಹೈಕಮಾಂಡ್ಗೆ ಈಗಾಗಲೇ ಇಷ್ಟ ಆಗಿಲ್ಲ ಅನ್ನುವಂಥದ್ದು ನೇರವಾಗಿ ಗೊತ್ತಾಗ್ತಾ ಇದೆ. ಅತ್ತ DCM ವಿಚಾರವಾಗಿ ಯಾರೆಲ್ಲ ಮಾತಾಡಿದ್ರು ಅವರಿಗೆ ಹೈಕಮಾಂಡ್ ಒಂದು ಸಂದೇಶವನ್ನ ರವಾನೆ ಮಾಡ್ತು. ಈಗ ಶಾಸಕರಿಗೂ ಕೂಡ ಹೈಕಮಾಂಡ್ ಒಂದು ಖಡಕ್ ಆದಂತ ಎಚ್ಚರಿಕೆಯನ್ನ ಕೊಟ್ಟಿದೆ. ಹಾಗಾದ್ರೆ ಏನದು ಎಚ್ಚರಿಕೆ ನೋಡೋಣ ಬನ್ನಿ ಇಷ್ಟೋಡಿ.
ಸಹಜವಾಗಿ ರಾಷ್ಟ್ರೀಯ ಪಕ್ಷಗಳು ಅಂದ್ರೆ ಹಾಗೆ. ರಾಜ್ಯದ ಬೆಳವಣಿಗೆಗಳ ಮೇಲೆ ಪಕ್ಷದ ಹೈಕಮಾಂಡ್ ಸದಾ ಒಂದಲ್ಲ ಒಂದು ಕಣ್ಣು ಇಟ್ಟೇ ಇರುತ್ತದೆ. ಸಚಿವರ ಕೆಲಸ ಹೇಗಿದೆ, ಶಾಸಕರು ಏನ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನ ಆಗಾಗ ಪಡೆದುಕೊಳ್ಳುತ್ತಲೇ ಇರುವ ಹೈಕಮಾಂಡ್ ಸ್ಟ್ರಾಂಗ್ ಎನಿಸಿಕೊಳ್ತದೆ. ರಾಜ್ಯದ ನಾಯಕರ ಮೇಲೆ ಹಿಡಿತ ಇಲ್ದಿದ್ರೆ ಹೈಕಮಾಂಡ್ ವೀಕ್ ಆಗಿದೆ ಅನ್ನೋ ಸಂದೇಶ ರವಾನೆ ಆಗ್ಬಿಟ್ರೆ ಪಕ್ಷ ಎಷ್ಟೇ ಗಟ್ಟಿಯಾಗಿದ್ರೂ ಒಳಗಿಂದೊಳಗೆ ಸಡಿಲವಾಗೋದು ಗ್ಯಾರಂಟಿ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಶಾಸಕರ ಮೇಲೆ ಕಣ್ಣಿಟ್ಟಿದೆ ಎನ್ನುವುದು ಮೊನ್ನೆ ಬಹಿರಂಗವಾಗಿದೆ. ಲೋಕಸಭಾ ಸಿದ್ಧತೆ ಸಭೆಯಲ್ಲಿ ಕಾಂಗ್ರೆಸ್ ನಾಯಕರಿಗೆ ಹೈಕಮಾಂಡ್ ಪ್ರಶ್ನೆಯೊಂದನ್ನ ಎತ್ತಿದ್ದು ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದೆ. ಶಾಸಕರಿಗೆ ಸಚಿವರಿಗೆ high command warning, CM DCM ಬೆಂಬಲಕ್ಕೆ ಯಾಕೆ ಮುಂದೆ ಬರುತ್ತಿಲ್ಲ ಎಂದು ಪ್ರಶ್ನೆ. ರಾಜ್ಯದಲ್ಲಿ ಆಗಾಗ ಒಂದಲ್ಲ ಒಂದು ವಿವಾದ, ಗೊಂದಲಗಳ ಸೃಷ್ಟಿ ಆಗ್ತಲೇ ಇರುತ್ತದೆ. ವಿರೋಧ ಪಕ್ಷಗಳ ಆರ್ಭಟಕ್ಕೆ ಸರ್ಕಾರದ ಮೇಲೆ ಒಂದಲ್ಲ ಒಂದು ಅನುಮಾನ ಮೂಡುವಂತ ಘಟನೆಗಳು ಆಗ್ತಿವೆ. ಧರ್ಮದ ದಂಗಲ್ ಹೆಚ್ಚಾಗಿದ್ದು ಸಿಎಂ ಡಿಸಿಎಂ ನೇರವಾಗಿ ಉತ್ತರ ಕೊಡ್ತಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್, ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್ ಹೀಗೆ ಕೆಲವೇ ಕೆಲವು ಸಚಿವರು ಮಾತ್ರ ಸರ್ಕಾರದಲ್ಲಿ ಸಿಎಂ ಡಿಸಿಎಂ ಬೆಂಬಲಕ್ಕೆ ನಿಲ್ತಿದ್ದಾರೆ. ಇದು ನಾವ್ ಹೇಳ್ತಿರೋ ಮಾತಲ್ಲ, ಸ್ವತಃ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಶಾಸಕರಿಗೆ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಗೊಂದಲಗಳು ಸೃಷ್ಟಿಯಾದ ಸಂದರ್ಭದಲ್ಲಿ ಶಾಸಕರು, ಸಚಿವರು ಸಿಎಂ ಡಿಸಿಎಂ ಬೆಂಬಲಕ್ಕೆ ನಿಲ್ಲುತ್ತಿಲ್ಲ ಎಂದಿರುವ ಹೈಕಮಾಂಡ್ ಶಾಸಕರು ಕೂಡ ವಿರೋಧ ಪಕ್ಷಗಳ ತಂತ್ರಗಾರಿಕೆಗೆ ಕೌಂಟರ್ ಕೊಡುವ ಕೆಲಸ ಮಾಡಿ, ಕೇವಲ ಸಿಎಂ ಡಿಸಿಎಂ ಮಾತ್ರ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಂಡ್ರೆ ಸಾಲದು ಎಂದು ಸಲಹೆ ನೀಡಿದೆ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ವೈಫಲ್ಯಗಳ ಬಗ್ಗೆ ಶಾಸಕರೇ ಜನರ ಮುಂದಿಡಿ. ರಾಜ್ಯ ಸರ್ಕಾರದ ಕೆಲಸ, ಕೇಂದ್ರದಿಂದ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ಶಾಸಕರೇ ಜನರ ಮುಂದಿಡಬೇಕು. ವಿಪಕ್ಷಗಳು ಸರ್ಕಾರವನ್ನ ಅಟ್ಯಾಕ್ ಮಾಡುವಾಗ ಶಾಸಕರು, ಸಚಿವರು ಸಿಎಂ ಡಿಸಿಎಂ ಬೆಂಬಲಕ್ಕೆ ಬರಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ಶಾಸಕರು ಸಚಿವರಿಗೆ ಕಿವಿ ಮಾತು ಹೇಳಿದೆ. ಕೇಂದ್ರ ಸರ್ಕಾರದ ವೈಫಲ್ಯಗಳ ಬಗ್ಗೆ ಅಧ್ಯಯನ ಮಾಡಿ ಎಂದು ಕೂಡ ಹೈಕಮಾಂಡ್ ಸಲಹೆ ನೀಡಿದೆ. ಲೋಕಸಭಾ ಚುನಾವಣೆಯಲ್ಲಿ ಸ್ಥಳೀಯ ವಿಚಾರವನ್ನ ಮುಂದಿಟ್ಟುಕೊಂಡು ವಿಪಕ್ಷಗಳನ್ನ ಎದುರಿಸಲು ಸಾಧ್ಯವಿಲ್ಲ ಎಂದು ಅರಿತಿರುವ ಹೈಕಮಾಂಡ್ ಹೀಗೊಂದು ಎಚ್ಚರಿಕೆ ರವಾನಿಸಿದೆ. ಆದರೆ ಹೈಕಮಾಂಡ್ ಸಲಹೆಯನ್ನ ಶಾಸಕರು, ಸಚಿವರು ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಅನ್ನೋದು ಮುಂದಿರೋ ಪ್ರಶ್ನೆ. ಲೋಕಸಭಾ ಚುನಾವಣೆ ಹತ್ತಿರವಿರೋದ್ರಿಂದ ಕಾಂಗ್ರೆಸ್ ನಾಯಕರು ಮೈಕೊಡವಿ ಮೇಲೇಳೋದು ಮಾತ್ರ ಬಾಕಿ. ಸನ್ನಗಾಂವ್ಕರ್, TV9, Bengaluru.